Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕಮೆಂಟ್ ಅಲ್ಲಿ ಕೇಳಿರುವಂತಹ ಕೆಲವೊಂದು ಕನಸಿನ ಅರ್ಥವನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ, ತೆಂಗಿನಕಾಯಿಯನ್ನು ತಿನ್ನುವ ಕನಸು ಅಂದ್ರೆ ಅದರರ್ಥ ಏನು ಅಂತ ಕೇಳಿದ್ರು. ನೀವು ತೆಂಗಿನಕಾಯಿ ತಿನ್ನುವ ಕನಸನ್ನ ಕಂಡ್ರೆ ಅದು ಪೋಷಣೆ ಮತ್ತು ನೆರವೇರಿಕೆಯನ್ನ ಸಂಕೇತಿಸುತ್ತೆ. ನಿಮ್ಮ ದೈಹಿಕ ಅಥವಾ ಭಾವನಾತ್ಮಕ ಅಗತ್ಯಗಳನ್ನ ನೀವು ಪೂರೈಸುತ್ತಿದ್ದೀರಾ ಮತ್ತು ಆಂತರಿಕ ತೃಪ್ತಿಯನ್ನ ಕಂಡುಕೊಳ್ಳುತ್ತಿದ್ದೀರಾ ಅಂತ ಈ ಸನ್ನಿವೇಶವು ಸೂಚಿಸ್ತಾ ಇರಬಹುದು. ಎರಡನೆಯದಾಗಿ ಸಂಖ್ಯೆ 19. ಇನ್ನು ಸಂಖ್ಯೆ 19 ವಿಸ್ತರಣೆಯ ಶಕ್ತಿ ಮತ್ತು ಹೊಸ ಪ್ರಾರಂಭದೊಂದಿಗೆ ಸಂಬಂಧವನ್ನ ಹೊಂದಿದೆ. ಇನ್ನು ಈ ಸಂಖ್ಯೆಯು ನಿಮ್ಮ ಗುರಿಗಳನ್ನು ತಲುಪಲು ಮತ್ತು ದೊಡ್ಡ ಕನಸುಗಳನ್ನ ಪಡೆಯಲು ನಿಮ್ಮನ್ನ ಪ್ರೋತ್ಸಾಹಿಸುತ್ತೆ ಅಂತಾನೆ ಹೇಳ್ಬೋದು. ಇದು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಜ್ಞಾನೋದಯವನ್ನ ಕೂಡ ಪ್ರತಿನಿಧಿಸುತ್ತೆ. ಮೂರನೆಯದಾಗಿ ಸುಡುವ ವ್ಯಕ್ತಿಯ ಬಗ್ಗೆ ಕನಸು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ನಮ್ಮ ಕನಸಲ್ಲಿ ನಮ್ಮ ಸ್ವಂತ ಉತ್ಸಾಹ ಮತ್ತು ತೀವ್ರತೆಯ ಸಂಕೇತವಾಗಿ ಬೆಂಕಿಯಲ್ಲಿರುವ ವ್ಯಕ್ತಿಯನ್ನ ನಾವು ನೋಡಬಹುದು. ಆಸೆ ಅಥವಾ ಮಹತ್ವಾಕಾಂಕ್ಷೆಯು ಉರಿಯುತ್ತಿರುವಂತೆ ನಮಗೆ ಅನಿಸಬಹುದು. ಇನ್ನು ನಾವು ಕಷ್ಟದ ಸಮಯದಲ್ಲಿ ಹೋಗುತ್ತಿದ್ದೇವೆ ಅಂತ ಕೂಡ ಇದರ ಅರ್ಥ ಆಗಿರ್ಬೋದು. ಅಂದ್ರೆ ಯಾರೊಬ್ಬರು ಸುಡುವ ಹಾಗೆ ಕನಸು ಬಿದ್ದರೆ. ಇನ್ನು ಅದೇ ರೀತಿಯಲ್ಲಿ ಭೌತಿಕ ಬೆಂಕಿಯು ನಾಶವನ್ನ ಅಥವಾ ನಿಮ್ಮ ಭಾವನೆಗಳು ನಾಶವಾಗುವುದನ್ನ ಕೂಡ ಸೂಚಿಸ್ತಾ ಇರಬಹುದು. ಇನ್ನು ನಮ್ಮ ಭಾವನೆಗಳನ್ನ ಕಡಿಮೆ ಮಾಡಲು ಇದು ಒಂದು ರೀತಿ ಎಚ್ಚರಿಕೆ ಕೂಡ ಆಗಿರ್ಬೋದು. ಅಂದ್ರೆ ಎಚ್ಚರಗೊಳ್ಳುವ ಜೀವನದಲ್ಲಿ ನೀವು ಇತರ ವ್ಯಕ್ತಿಯ ಕಡೆಗೆ ತುಂಬಾ ನಿಮ್ಮ ಭಾವನೆಗಳನ್ನ ಇಟ್ಕೊಳ್ಬಾರ್ದು ಅಂತ ಅರ್ಥ. ಇನ್ನು ಈ ಕನಸಲ್ಲಿ ಸುಡುವ ಯಾರಾದ್ರೂ ನಿಮ್ಮ ಜೀವನದಲ್ಲಿ ಅತಿಯಾದ ನಿಯಂತ್ರಣವನ್ನ ಮಾಡಿಟ್ಟಿರ್ಬೋದು. ಅಂದ್ರೆ ಸುಡುವ ವ್ಯಕ್ತಿಯು ನಿಮ್ಮ ಜೀವನದಲ್ಲಿ ಅತಿಯಾದ ನಿಯಂತ್ರಣವನ್ನ ಮಾಡ್ತಾ ಇದ್ದಾರೆ ಅಂತ ಅರ್ಥ.